ಮೂರನೇ ಪ್ರಶ್ನೆ, ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿ ಯಾವುದು? Which is the longest national highway of India ಅಂತ ಕೇಳಿರೋದು. Okay, so you can see here, ಇಲ್ಲಿ ಶ್ರೀನಗರದಿಂದ ಕನ್ಯಾಕುಮಾರಿಯವರೆಗೆ ಹೋಗುವಂತಹ ಹೈವೇ, ಇದನ್ನ ಭಾರತದ ಅತಿ ಇದು ಭಾರತದ ಅತಿ ಉದ್ದವಾದ ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ಯಾವುದು ಅಂತ ನೋಡೋಣ. ಸೊ ಜಸ್ಟ್ ಹೆದ್ದಾರಿಯನ್ನ ತೋರ್ಸೋದಿಕ್ಕೋಸ್ಕರ ಈ ಮ್ಯಾಪ್ ಅನ್ನ ಹಾಕಿರೋದು. ಓಕೆ ನಮ್ಮ ಮಕ್ಕಳೇ, ಆಪ್ಷನ್ ಎ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕು, ಆಪ್ಷನ್ ಬಿ ರಾಷ್ಟ್ರೀಯ ಹೆದ್ದಾರಿ ಏಳು, ಆಪ್ಷನ್ ಸಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೇಳು, ಆಪ್ಷನ್ ಡಿ ರಾಷ್ಟ್ರೀಯ ಹೆದ್ದಾರಿ ಐವತ್ನಾಲ್ಕು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕು. ಇದು ಶ್ರೀನಗರ, ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ಆ ಕನ್ಯಾಕುಮಾರಿಯವರೆಗೂ ಚಾಚಿಕೊಂಡಿದೆ. ಓಕೆ, ಸೊ ಇದರ ಒಂದು ದೂರ ಅಂತಂದ್ರೆ ಎಷ್ಟು? ಮೂರು ಸಾವಿರದ ಏಳ್ನೂರ ನಲವತ್ತೈದು ಕಿಲೋಮೀಟರ್ ವ್ಯಾಪ್ತಿಯನ್ನ ಇದು ಆವರಿಸಿದೆ.